ರೋಡು ಕಾಣ್ತಾ ಇಲ್ಲ.
ಅಯ್ಯೋ, ಈ ನರ್ಕ ನೋಡಕ್ಕಾಗ್ತಿಲ್ಲ, ನೋಡಕ್ಕಾಗ್ತಿಲ್ಲ.
ಅಯ್ಯೋ ಅಯ್ಯೋ, ಅಲ್ಲೋಡೋಣ ನೀರು, ಒಂದ್ ಟ್ಯಾಂಕರ್ ನೀರ್ ಐತಲ್ಲಣ್ಣ ನೀನು.
ಜಮಾತಾರ ಜಮಾತಾರ ಜಮಾನ ಸಲಗಂ ಭೂಮ್ಯಾಕಾಶ ವ್ಯೋಮಕೇಶಿ ಮತ್ತೆ ಭವಿ.
ಇದೆಂತ ಪರಿಸ್ಥಿತಿ?
ಅಲ್ಲ, ಒಂದ್ ಟ್ಯಾಂಕರ್ ನೀರ್ ಐತಿಲ್ಲಯ್ಯ.
ಇಲ್ಲ ನೋಡ್ ಶರ್ತ, ಸೈಡಲ್ಲಿ ನೋಡ್ ಶರ್ತ, ನೀರು ಹೆಂಗಿರ್ತೈತೆ.
ಇವೆಲ್ಲ ನಮ್ಮಮ್ಮ ನೋಡಿದ್ಮೇಲೆ ಹೇಳ್ತೀವೆಲ್ಲ ಬೇಕಿತ್ತ ನಿಮ್ಗ?
ತಾಯಿ ಕಾಲಿಗೆ ನಮಸ್ಕಾರ ಮಾಡಿ ಹೋದ್ರೆ ಶುಭವಾಗುತ್ತೆ ಕಣೋ. ಬಡ್ಡಿ ಮಗ ಫೋನ್ ಕಟ್ ಮಾಡಿದೆ ನನ್ನ ಮೇಲೆ ಆಣೆ.
ಹಾ, ಸುಮ್ನೆ ಇದ್ದಿದ್ರೆ ಆಗದು.
ಫಾಲ್ಸೇ ಓಡ್ತೈತಲ್ಲಿ.
ಮಿನಿ ಫಾಲ್ಸಾ?
ಫಾಲ್ಸು ಕ್ಯಾಪ್ಚರ್ ನೋಡಿ, ಇನ್ನು ಬರುತ್ತೆ ಹಂಗೆ.
ಅಕ್ಕ, ನೀವು ಕೇಳ್ಕೊಳ್ಳಿ ಈಗ, ಗಾಡ್ ಬ್ಲೆಸ್ ಅಸ್ ಅಂತ, ದೇವ್ರೇ ನಮ್ಮನ್ನು ಕಾಪಾಡು.
ತಮ್ಮ, ಲಿಸ್ಟಲ್ಲಿ ನಿನ್ನ ಹೆಸರೇ ಇಲ್ಲ, ನಾನೇನ್ ಮಾಡ್ಲಿ?
ಅದು
ಸಖತ್ತಾಗ್ ಬೀಳ್ತೈತೆ ಮೇಲಿಂದ, ಬಟ್ ಲೈಟ್
ಕ್ಯಾಪ್ಚರ್ ಮಾಡಕ್ಕಾಗಲ್ಲ, ಕಾಣಲ್ಲ.
ಹಾ, ಕಾಣ್ತಿಲ್ಲ.
ಅಣ್ಣ ಇಲ್ಲಿ ಗ್ರೇಟು ಲೆಜೆಂಡ್ ಬೈಕಲ್ಲಿ ಹೋಗ್ತವನ.
ಫಾರ್ವರ್ಡ್ ಮಾಡೋ, ಫಾರ್ವರ್ಡ್ ಮಾಡೋ.
ಬೈಕಲ್ಲಿ ಹೋಗ್ತವನ.
ನೀನ್ ಏಳ್ ಮಿಂಡ್ರಿ ಆದ್ರೆ ನಾನು ಹದ್ನಾಲ್ಕು ಮಿಂಡ್ರಿ. ಹಾ,
ಕಾರಲ್ಲೇ ಏನು ಕಾಣಿಸ್ತಾ ಇಲ್ಲ ನಮಗೆ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಇಂಡಿಕೇಟರ್ ಹಾಕೊಂಡು ಹೋಗ್ತಾ ಇದ್ದಾರೆ.
ಅವ್ರು ಟವಲ್ ಎಲ್ಲ ಹಿಡ್ಕೊಂಡು ಓಡ್ಸ್ಕೊಂಡು
ಜೋರಾಗಿ ಬರ್ತೈತೆ, ಮಕ್ಕಕ್ಕೆ ಹೊಡಿತಾ ಇರ್ತಾನೆ ಅಲ್ವಾ? ಒಂಚೂರು ಅದು ಬಟ್ಟೆನೇ ಹೆಂಗ್ ಕಾಣಿಸ್ತೈತೆ.
ಈ ಕಡೆ ಫೋರ್ಸ್ ಹೊಡಿತಾ ಇರುತ್ತೆ ಅಣ್ಣ,
ಏ, ಅಣ್ಣ ಏನೇ ಹೊಡೆದ್ರೆ ಅಷ್ಟೊಂದು ತಡೆಯಲ್ಲ, ಪೂರ್ತಿ ನೆಂದು ಹೋಗ್ತೀವಿ. ಅಲ್ಲಿ ನೋಡ್ರಿ, ಆಟೋಲೇ ನೀರ್ ಇಳಿತೈತೆ ಪಾಪ. ನೋಡ್ರಿ, ಅವ್ನ್ ನೆಂದೇ ಇಲ್ಲ ನಂಗೆ ಕಾಣಿಸ್ತೈತೆ ಪಾಪ ಅವಣ್ಣ. ಆದ್ರೂ ಅದು ಆ, ಇಲ್ಲ, ಲೈಟಿಗೆ ಲೈಟಿಗೆ ರಿಫ್ಲೆಕ್ಷನ್ ಹೊಡಿತಾ ಇರೋದು, ಕಲರ್ ಫುಲ್ ಬ್ರೈಟ್ ಆಗಿ ಕಾಣಿಸ್ತಾ ಇಲ್ಲ ನಮಗೆ.
ಇದೆಲ್ಲ ಸಖತ್ ನೀರ್ ನಿಂತೈತೆ ಅನ್ಸುತ್ತೆ.
ಅಯ್ಯೋ, ತಡಿತಲ್ಲ ಅಣ್ಣ ನೀರಯ್ಯ. ಇಲ್ಲಿ ಯಾವ್ದಾದ್ರು ಸಮುದ್ರ ಗಿಮುದ್ರ ಓಪನ್ ಆಗ್ಬಿಡ್ತಾ ಕಷ್ಟ ಇದೆ.
ಅಯ್ಯೋ ಶರ್ತ, ಇಲ್ಲಿ ನೋಡು.
ಇದೀಗ ಬಂದ ಸುದ್ದಿ ಅಣ್ಣ, ಒಂದೂವರೆ ಅಡಿ ಎರಡು ಅಡಿ ಐತ್ ಕಣ ಈಟದು.
ಅದು ಹಾರ್ತು. ಯಾವ ಲೆವೆಲ್ಗೆ ಹಾರ್ತು ಅಂದ್ರೆ
ಕೊಚ್ಕೊಂಡು ಹೊಟ್ಟೋಗೋದು.
ಅಯ್ಯೋ, ಕೊಚ್ಕೊಂಡು ಹೋಗ್ತಾನೆ.
ಹೆಂಗೆ?
ಅಲ್ಲಿ ಇಲ್ಲಿ ಹೋದ.
ಹೋದ್ನಾ? ಅಯ್ಯೋ, ಏ, ಹ್ಞೂ.
ನಾನಿನ್ನ ಬಿಡಲಾರೆ. ಅಯ್ಯೋ ಅಯ್ಯೋ, ಜಂಪೆ ಹೊಡೆದ್ಬಿಟ್ಟ. ಅದೇನೋ ಇಟ್ಕೊಂಡಕ್ಕೆ.
ಏನೋ ಬಿದ್ದ, ಏನೋ ಬಿತ್ತು.
ಹಾ, ಬಿತ್ತು.
ಪಾಪ. ಅಯ್ಯೋ ಶಿವ ಶಂಕರ.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ನದಿ ಹರಿತೈತೆ.
ಅಯ್ಯಯ್ಯಪ್ಪ.
ಭಯಂಕರ ಮಳೆ.
ಅಲ್ಲ ಅಕ್ಕ, ಅದು ಸಜ್ಜೆ ಒಂದು ಒಂದೂವರೆ ಅಡಿ ಮೇಲೆ ಐತೆ, ಅಷ್ಟು ನೀರು ಅದ್ರ ಮೇಲೆ ಹೋಗ್ತೈತೆ.
ಫ್ಲೈಟ್ ಅದು ಹಾರ್ತು, ಅದು ಹಾರ್ತು. ಯಾವ ಲೆವೆಲ್ಗೆ ಹಾರ್ತು ಅಂದ್ರೆ
ಅಂತ ಎಗರ್ಬಿಡ್ತು.
ಅಯ್ಯಪ್ಪ, ಜಿಂಗ್ ಚಾಕ್ ಜಿಂಗ್ ಜಿಂಗ್ ಚಾಕ್. ಸಮಯ ಮೂರು ಹದಿನಾಲ್ಕು. ಎಷ್ಟು ನಿಮಿಷ ಆಯ್ತು? ಏ ಇನ್ನೂ ಸಾವಿರದ ಇಪ್ಪತ್ತೈದು ಕಿಲೋಮೀಟ್ರ್ ಬಾಕಿ ಅದ ಆಗ್ರ. ಇನ್ನು ಸಾವಿರದ ಇಪ್ಪತ್ತೈದು ಕಿಲೋಮೀಟ್ರ್ ಐತಲ್ವ ಅಣ್ಣ? ಇಲ್ಲ, ಬಿಸಿ ಗಾಳಿ ಹಾಕ್ಬಿಟ್ಟಿದ್ದಾರಲ್ಲ, ಈಟು ದಗ ದಗ ಹೊಡಿ. ಆದ್ರೆ ಬೇಜಾರೇನು ಅಂದ್ರೆ ಅಣ್ಣ, ನಮ್ಮೂರ್ ಸೈಡ್ ಹೋಗ್ಬಿಟ್ರೆ ಬೆಳಗಿನ ಜಾವ ಅಲ್ಲ ರಾತ್ರಿ ಆಗ್ಲಿ ಎಷ್ಟೊತ್ತರ ಆಗ್ಲಿ ಟೀ ಅಂಗಡಿನಾರು ಒಂದಾರು ಸಿಕ್ಕೇ ಸಿಗುತ್ತಾ. ಟಿಪ್ಟೂರಲ್ಲಾರ ಅರಸೀಕೆರೆಲ್ಲಾರ ಸಿಕ್ಬಿಡುತ್ತೆ. ಈ ಕಡೆ ಏನು ಇಲ್ಲ, ಇವೆ ಎಣ ಹೊಡೆದಂಗ್ ಹೊಡಿತಾ ಇರ್ಬೇಕು ಸುಮ್ನೆ ಗಾಡಿಗಳ್ನ.
ನನ್ನ ಎರಡು ಕಾಲುಗಳು ಕೈ ಕೊಟ್ಟು ಎರಡು ವರ್ಷ ಆಯ್ತು, ಎದ್ದು ಓಡಾಡೋಕಾಗ್ತಿಲ್ಲ.
ಹಾ, ಹೇಳೋರಿಲ್ಲ ಕೇಳೋರಿಲ್ಲ ಹಂಗ್ಬಿಡತ್ತೆ. ನಮ್ ಬ್ರೋ ಫುಲ್ಲು ಚಿಲ್ಲಾಗಿ ಗಾಡಿ ಹೊಡಿತಾ ಇದಾರೆ.
ಆಟ ಆಟ ಓಡಿಸ್ತಾ ಇದೀನಿ.
ಹಾ, ಫುಲ್ ಹಾಟ್ ಆಗಿ ಓಡಿಸ್ತಾ ಇದಾರೆ, ಬಿಸಿ ಗಾಳಿ ಹಾಕೊಂಡು ದಗ ದಗ ಅನ್ಕೊಂಡು.
ಸೂಪರ್ ಆಗಿದೆ. ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು. ಎರಡನೇ ಭಾಗ ವೆಯ್ಟ್ ಮಾಡ್ಬೇಕು ನಾವು.
ಚಿಲ್ಲಾಗಿತ್ತು.
ಹಾ, ಇಷ್ಟೊಂದಂಗ ಚಿಲ್ಲಾಗಿತ್ತು. ಈಗ ವೈಭವಕ್ಕೋಸ್ಕರ ಹಾಟ್
ದೇವಸ್ಥಾನ ಸಖತ್ತಾಗಿದೆ, ಲೈಟ್ ಓಪನ್ ಆಗೈತೆ.
ವಾ, ಕಟ್ತಾ ಇದ್ದಾರೆ.
ನೆಕ್ಸ್ಟ್ ಛತ್ರಪತಿ ಶಿವಾಜಿ ಮಹಾರಾಜ್.
ಓ, ಜೈ ಛತ್ರಪತಿ ಶಿವಾಜಿ.
ಇವಾಗ ಯಾಕೆ ನಾನು ಕೇಳ್ದೆ ಅಂತ.
ಇಲ್ಲ, ನಾ ಬಿಸಿ ಗಾಳಿ.
A few moments later.
Bus ಚೆನ್ನಾಗಿಲ್ಲ ಅಂದ್ರೇನು ಸೀನರಿ ಚೆನ್ನಾಗಿದೆ.
ಫಾಲ್ಸ್ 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 ಬಂತ ಇಲ್ಲಿ, ಇಲ್ಲೊಂದು ಫಾಲ್ಸ್, ಇಲ್ಲೊಂದು ಫಾಲ್ಸ್.
ಅಣ್ಣ, ನಿನ್ ಮಾತು ಕೇಳ್ತಾ ಇದ್ರೆ ಕುಡ್ದಿರೋ ಕಿಕ್ಕೆಲ್ಲ ಇಳ್ತೋಗ್ತಾ ಇದೆಯಲ್ಲಣ್ಣ.
ಎಲ್ಲರಿಗೂ ಗುಡ್ ಮಾರ್ನಿಂಗ್, ನಿಮಗೆ ಗುಡ್ ಮಾರ್ನಿಂಗ್.
ನಾನೇ ಎಬ್ಸಿದ್ದು, ಇಲ್ಲ ಇಲ್ಲ ಸತ್ಯ ಎಬ್ಸಿದ್ದು.
ಹ್ಮ್
ಎಲ್ಲೋದ ಅವನು?
ಹಿಂದಕ್ಕೆ ಹೋಗೋದಾಗ್ಲೆ. Good morning.
ಅಬ್ಡಿಗ ಅಬ್ಡಿಕಂತ ಇರ್ರ ಅಪ್ಪ ಸೀಟ್ಲು.
ಯಪ್ಪ.
ತಂದಿಡಲು ಮಲೆನಾಡಿನ ಹೂವು ನೀ ನಾಚುತ್ತಿರುವೆ, ನಿನ್ನ ಪ್ರೀತಿಗೆ ಸಾಲದು.
ನನ್ನೀ ಜೀವನ.
ಬಂದೀವಿ ಅಂತ.
ಮಹಾರಾಷ್ಟ್ರ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಎಂಡಿಂಗ್.
ಜಿಗಿ ಜಿಗಿ ಜಿಗಿ.